ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. ಚಿತ್ರಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ.
ಆದ್ಮೇಲೆ ನಮಸ್ಕಾರ, ನಾನು km veeresh, Chitraloka ಸಂಪಾದಕ. ಯಾರ್ಯಾರು ಚಿತ್ರಲೋಕ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲರಿಗೂ ನನ್ನ ಒಂದು ಮನವಿ, ಎಲ್ಲರೂ ಚಿತ್ರಲೋಕ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ನನ್ನ ಜೊತೆ ಆಗ್ಲಿಂದ ಪ್ರೋಗ್ರಾಮಲ್ಲಿದ್ದಾರೆ ಸತೀಶ್ ಅವರು. ಬಹುಶಃ ವಿಶ್ವದ ಅತಿ ಹೆಸರು ಮಾಡಿರುವಂಥ ಡಾಗ್ ಬ್ರೀಡರಲ್ಲಿ ಟಾಪ್ ಮೋಸ್ಟಲ್ಲಿದ್ದಾರೆ ಅಂತಂದರೆ ಅದು ಸತೀಶ್ ಅವರು.
ಖಂಡಿತ ಸರ್, ಧನ್ಯವಾದಗಳು.
ಸತೀಶ್ ಅವರೇ, ನಿಮ್ಮ ಮೇಲೆ ತುಂಬ ಆಪಾದನೆಗಳು ಕೇಳಿ ಬರ್ತಾನೆ ಇರುತ್ತೆ ನನಗೊಂಥರ.
ಹೌದು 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 ಸರ್.
ಸಣ್ಣ ಪುಟ್ಟ ಅಲ್ಲ, ನೀವು ಕೋಟ್ಯಾಂತರ ರೂಪಾಯಿ ನಾಯಿಗಳನ್ನ ತೊಗೊಂಡಿದ್ದೀರಿ, ಕೋಟ್ಯಾಂತರ ರೂಪಾಯಿ ನಾಯಿಗಳನ್ನ ಸಾಕ್ತೀರಿ.
ಹೌದು ಹೌದು ಹೌದು
ಕೆಲವರು ಹೇಳ್ತಾರೆ ಯಾವುದೋ ಸಣ್ಣ ಪುಟ್ಟ ಬೀದಿ ನಾಯಿ ತೊಗೊಂಬಂದು ಕೋಟ್ಯಾಂತರ ರೂಪಾಯಿ ನಾಯಿ ಅಂತಾರೆ ಅಂತಲೂ ಹೇಳ್ತಾರೆ.
ಹೌದು ಹೌದು ಸರ್, ಹೌದು.
ಇನ್ನೊಂದು ಯಾವುದೋ ವಿದೇಶದಲ್ಲಿ ಕೂತ್ಕೊಂಡು ಏನೋ ಒಂದು ಪತ್ರಿಕೆನಲ್ಲಿ ಬರುತ್ತಂತೆ, ಇವರು ಹೇಳ್ತಾ ಇರ್ತಾರೆ, ಎಲ್ಲ ಸುಳ್ಳು ಹೇಳ್ತಾರೆ ಅಂತಲೂ ಹೇಳ್ತಾರೆ.
ಹಾಂ, ಓಕೆ, ಹೌದು ಹೌದು ಸರ್, ಹೌದು ಹೌದು ಸರ್.
ನಿಮ್ಮ ಬಗ್ಗೆ ಅಪಪ್ರಚಾರ ಜಾಸ್ತಿ ಇದೆ.
ನಾನೇನು ಹೇಳೋದು ಯಾರೂ ನಂಬೋದಿಲ್ಲ ಸರ್.
ಅಲ್ಲ, ನಂಬೋದಕ್ಕೆ ನೀವು ಆ ಥರ ಪ್ರೊಜೆಕ್ಟ್ ಮಾಡ್ಕೊಂಬಿಟ್ಟಿದ್ದೀರಿ. ನಮ್ಮ ಮಾತು ಬರೀ ಕೋಟಿಲಿದ್ದೀರಿ, ಲಕ್ಷ ಸಾವಿರಗಳಲ್ಲಿ ಇಲ್ವೇ ಇಲ್ಲ ಸತೀಶ್, ಸಾವಿರಗಳಲ್ಲಿ ಇಲ್ವೇ ಇಲ್ಲ, ಲಕ್ಷಗಳಲ್ಲೂ ಇಲ್ಲ, ಈಗೇನಾದರೂ ಬರೀ ಕೋಟಿಲಿ.
ಹೌದು ಸರ್, ಹೌದು. ಇಲ್ವೇ ಇಲ್ಲ, ಹೌದು ಹೌದು ಹೌದು, ಕೋಟಿಗಳಲ್ಲಿ, ಹೌದು ಸರ್.
ಕೆಲವರು ನೀವು ಹೇಳಿರೋ ರೀತಿನಲ್ಲಿ, ಕೆಲವರು ನನಗೆ ಹೇಳಿರೋ ರೀತಿ, ಸತೀಶ್ ಅವ್ರ ಹತ್ರ ಒಂದು ಕತ್ತೆ ಥರ ಇರೋ ನಾಯಿ ಇದೆ, ಅಷ್ಟು ಹೈಟ್ ಇದೆ, ಇಷ್ಟು ದಪ್ಪ ಇದೆ, ಅದ್ರ ಬೆಲೆ 100 ಕೋಟಿ, 150 ಕೋಟಿ, 10 ಕೋಟಿ.
ಓಕೆ ಸರ್, ಹೌದು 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 ಸರ್.
ಕತ್ತೆ ಹೈಟ್ ಇರುವಂಥ ನಾಯಿ ಅಷ್ಟು ಸೈಜ್ ನಾಯಿ ಇರುತ್ತಾ ಇಲ್ಲ ಕುದುರೆ ಸೈಜ್ ಇರೋ ನಾಯಿ ಸಿಗುತ್ತಾ?
ಸರ್, ಕುದುರೆ ಸೈಜ್ ಸಿಗಲ್ಲ, ಕತ್ತೆ ಸೈಜ್ ಸಿಗುತ್ತೆ. ಅಂದರೆ ಇವಾಗ ಏನಾಗ್ತಾ ಇದೆ ಅಂದರೆ,
ಅಲ್ಲ, ಒಂದು ಅಂದರೆ ಒಂದು ಸತೀಶು ಬೊಗಳೆನ ಬಿಡ್ತಿರೋದು, ಸತೀಶ್ ಬೊಗಳೆ ಬಿಡ್ತಾವರ, ಓಕೆ.
ಓಕೆ ಸರ್, ಓಕೆ ಸರ್, ಬೊಗಳೆ ಇಲ್ಲ ಸರ್. ನಾನು ತರೋದು ನಿಜ, ನಂದು ಮೀಡಿಯಲ್ಲಿ ಬರೋದು ನಿಜ. ಅದಕ್ಕೆ ಏನು ಪ್ರೂಫ್ ಬೇಕು ಇವೆಲ್ಲ ಇವಾಗ ನಿಮ್ಮ ಚಾನಲ್ ಮುಖಾಂತರ ನಾನೆಲ್ಲ ಸೆಂಡ್ ಮಾಡ್ತೀನಿ. ಒಂದು ಪ್ರಾಡಕ್ಟ್ನ ತೊಗೊಳಕ್ಕಿಂತ ಮುಂಚೆನೇ ವರ್ಲ್ಡ್ ನ್ಯೂಸ್ ಮಾಡ್ತೀನಿ. ಅದು ಬಿಟ್ಟು 125 ದೇಶದಲ್ಲಿ ಬಂದಿದ್ದೀನಿ, 5,000 ನ್ಯೂಸ್ ಚಾನಲ್ ಬಂದಿದ್ದೀನಿ ಅಂದರೆ ಒಳಗಡೆ ಬಿಗ್ ಬಾಸ್ ಮನೇಲಿ ಕಿಂಡಲ್ ಆಗಿ ಮಾತಾಡಿದ್ರು. ನಾನು ಅದನ್ನು ವಿತ್ ಪ್ರೂಫು, ವಿತ್ ಲಿಂಕು, ಅಂದರೆ ಒಬ್ಬ ಒಂದು ಪ್ರಾಡಕ್ಟ್ ತೊಗೊಳ್ಳದೆ ವರ್ಲ್ಡ್ ನ್ಯೂಸ್ ಮಾಡಬಲ್ಲ ಅನ್ನೋದನ್ನು ಆ ಡಾಗ್ನ ನೆಕ್ಸ್ಟ್ ಮಂತ್ 5ನೇ ತಾರೀಕು ಲಾಂಚ್ ಮಾಡ್ತಾ ಇದ್ದೀನಿ. ಒಂದು ತಿಂಗಳ ಹಿಂದೆ ಅಷ್ಟೇ ನಾನು ತೊಗೊಂಡಿರೋದು. ಅವಾಗ ಅದು ಯಾವ ಬ್ರೀಡ್ ಅನ್ನೋದು ನಂಗೆ ಗೊತ್ತಿರಲಿಲ್ಲ, ಯಾವ್ದು ನಾಯಿ ತೊಗೊಳ್ತೀನಿ ಅನ್ನೋದು ಗೊತ್ತಿರಲಿಲ್ಲ. ಆದರೆ ಡಾಂಕಿ ಸೈಜ್ ಡಾಗ್ ಹುಡುಕ್ತಿದ್ದೆ. ಆ ಟೈಮಲ್ಲೇ ಮಾರ್ಚ್ 30ನೇ ತಾರೀಕೇ USA, UK, Irish ಎಲ್ಲ ವರ್ಲ್ಡಲ್ಲಿರೋ ಚಾನಲಲ್ಲೆಲ್ಲ ಒಂದು ವ್ಯಕ್ತಿ ಡಾಂಕಿ ಸೈಜ್ ಡಾಗ್ ತೊಗೊಳ್ಬೇಕು ಅಂತ ಕನ್ಸ್ ಕಂಡಿದ್ದಾನೆ ಅಂದಿದೆ. ಒಂದು ವರ್ಲ್ಡ್ ನ್ಯೂಸ್ ಮಾಡಿದ್ದೀನಿ. ಅದು ಬಿಗ್ ಬಾಸ್ದು ವಿಟಿಲಿ ಅದು ಶೂಟ್ ಆಗಿತ್ತು. ಆ ಡಾಗ್ದು ಬಿಗ್ ಬಾಸ್ ವಿಟಿಲಿ ಬರಬೇಕಿತ್ತು, ಕಾರಣಾಂತರದಿಂದ ಅದು ಕಟ್ಟಾಯಿತು. ಅದರಿಂದ ಇವಾಗ ಒಂದು ದೊಡ್ಡ ವೇದಿಕೆಯಲ್ಲಿ ದೊಡ್ಡ ಮನುಷ್ಯನೆಲ್ಲ ಕರೆಸಿ 5ನೇ ತಾರೀಕು ಅದನ್ನು ಲಾಂಚ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಡೌಟ್ ಇರೋರಿಗೆ ಇವಾಗ ನಾನು ವರ್ಲ್ಡ್ ನ್ಯೂಸ್ ಮಾಡ್ತೀನಿ ಅಂದರೆ ಅವ್ರು ಮುಟ್ಟಾಳ್ರ ಅಲ್ಲಿಂದ ಬರೋದಕ್ಕೆ. ಯಾಕಂದರೆ ಒಂದು ಚಿಕ್ಕದು ಒಂದು ಬೆಂಗಳೂರು ನ್ಯೂಸ್ ಮಾಡೋದೇ ಅಷ್ಟು ಕಷ್ಟ.
ಈಗ ಇಲ್ಲಿರೋರಿಗೆ ನಾನು ಏನು ಹೇಳಿದ್ರು ಅದು ಅವ್ರಿಗೆ ಕಂಡಮ್ ಥರ ಒಂದು ಇದ್ರ ಥರ ಅನಿಸುತ್ತೆ, ನಂಬಲ್ಲ, ಆ ಥರ ಇದು ಮಾಡ್ತಾರೆ. ನನಗೆ USA ಇಂದ ಹುಡ್ಕೊಂಬರ್ತಾರೆ, ರಷ್ಯಾ ಇಂದ ಹುಡ್ಕೊಂಬರ್ತಾರೆ. ಒನ್ ನೈಟಲ್ಲಿ 125 ದೇಶದಲ್ಲಿ ಬರ್ತೀನಿ ಅಂತ ಅಂದರೆ ನಂಬಲ್ಲ. ಅದಕ್ಕೋಸ್ಕರನೇ ನಾನು ವಿಡಿಯೋ ಫೋಟೋಸು ಎಲ್ಲ ವಿತ್ ಲಿಂಕ್ ಸಮೇತ ಈ ಚಾನಲ್ ಅವ್ರಿಗೆ ಸೆಂಡ್ ಮಾಡಿರ್ತೀನಿ. ಪ್ರೂಫ್ಗೆ 125 ದೇಶದಲ್ಲಿ ಬಂದಿದ್ದೀನಿ, 5000 ನ್ಯೂಸ್ ಚಾನಲ್ ಬಂದಿದ್ದೀನಿ ಅಂದರೆ ಎಲ್ಲ ಕಿಂಡಲ್ಲಾಗಿ ನಗ್ತಾರೆ. ಅಂದರೆ ಅದು ವರ್ಲ್ಡ್ ರೆಕಾರ್ಡೇ ಅಂತ ಅನ್ಬೋದು. ಅದು ವರ್ಲ್ಡ್ಗೆ ಚಾಲೆಂಜ್ ಮಾಡ್ತೀನಿ. ಒಂದು ವ್ಯಕ್ತಿ ಒಂದು ನೈಟಲ್ಲಿ ಅಷ್ಟು ದೊಡ್ಡ ವಿಷಯ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಅಷ್ಟಷ್ಟು ದೊಡ್ಡ ನ್ಯೂಸ್ ಚಾನಲ್ ಅವರು ಅದು ನನ್ನ ಜಾಗಕ್ಕೆ ಹುಡ್ಕೊಬಂದು ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಯಾರೂ ನಂಬಲ್ಲ. ಅದನ್ನೆಲ್ಲ ನಾನೀಗ ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. ಇದೆಲ್ಲ ಯಾರು ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ 5 ಲಕ್ಷ ಬಹುಮಾನನೂ ಕೊಡ್ತೀನಿ. ಇದೆಲ್ಲ ಬಂದರು ಇದ್ರ ಓನರ್ ಆದ ವೀರೇಶ್ ಅವ್ರಿಗೆ A to Z document ಕಳಿಸಿರ್ತೀನಿ. ಯಾರಿಗಾರ ಡೌಟ್ ಇದ್ರೆ ಅವ್ರ ಹತ್ರ ಕೇಳ್ಕೋಬೋದು. ಅವ್ರಿಗೆ ಲೈವ್ ಆಗಿ ತೋರಿಸಿದ್ದೀನಿ, ಪ್ರೂಫ್ ಸಮೇತ ತೋರಿಸಿದ್ದೀನಿ. ಅವರೇ ಎಣಿಸ್ಕೊಂಡು ಹೋಗಿದ್ದಾರೆ ಎಷ್ಟು ದೇಶ ಅಂತ. ಅವ್ರ ತಲೆ ಸುತ್ತ ಬಂದು ಬೀಳೋದೊಂದೇ ಬಾಕಿ. ಅಷ್ಟು ಡಾಕ್ಯುಮೆಂಟು ಅವ್ರ ಮೊಬೈಲಿಗೆ ಕಳಿಸಿರ್ತೀನಿ. ಯಾರು ಡೌಟ್ ಇದ್ರೆ ನನಗೆ ಫೋನ್ ಮಾಡಬೇಡಿ, ಇವ್ರನ್ನ ಕೇಳ್ಕೊಳ್ಳಿ. ಇವ್ರ ಚಾನಲಲ್ಲಿ ಇವಾಗ ಅದ್ರ ಪಕ್ಕದಲ್ಲಿ ಫುಲ್ಲು ಡೀಟೇಲ್ಸ್ ಸಮೇತ ಯಾವ ದೇಶ ಎಲ್ಲೆಲ್ಲಿ ಬಂದಿದೆ, ಇಂಡಿಯಾ ಬಿಟ್ಟು ಎಷ್ಟು ದೇಶದಲ್ಲಿ ಬಂದಿದೆ, ಎಷ್ಟು ನ್ಯೂಸ್ ಚಾನಲ್ ಬಂದಿದೆ, ಒಂದೊಂದು ದೇಶದಲ್ಲಿ ಎಷ್ಟು ನ್ಯೂಸ್ ಬಂದಿದೆ, ಅದೆಲ್ಲ ಡೀಟೇಲ್ಸ್ ಇವಾಗ ನಿಮಗೆ ಡೀಟೇಲ್ ಆಗಿ ಅವ್ರು ಕೊಡ್ತಾರೆ. ಅದ್ರ ಬಗ್ಗೆ ಈಗ ಒಂದು ಒರಿಜಿನಲ್ ವಿಡಿಯೋ ಒಂದು 5-6 ತೋರಿಸ್ತೀನಿ. ಅದು ಎಲ್ಲಿದು ಅಂತ ಝೂಮ್ ಮಾಡಿಬಿಟ್ಟು A to Z ಅವ್ರಿಗೆ ಕಳಿಸಿದ್ದೀನಿ. ಇವಾಗ ಒಂದು ಆನ್ ಮಾಡ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ಗೆ ಕಳಿಸಿರೋದು ನಾನು. 1 ಸೆಕೆಂಡ್. The sun.uk. ಇದು ಇಲ್ಲಿ ಹೆಂಗೆ ಟೈಮ್ಸ್ ಆಫ್ ಇಂಡಿಯಾ ಫೇಮಸ್ಸು ಆ ಥರ ಬಂದು ದ ಸನ್ ಅಂತ UKದು. ಅದರಲ್ಲಿ ಬಂದಿರೋ ಸ್ಕ್ರೀನ್ಶಾಟು, ಫಸ್ಟ್ ಸ್ಕ್ರೀನ್ಶಾಟಲ್ಲಿ ಝೂಮ್ ಮಾಡೋಕ್ಕೋಸ್ಕರ ತೋರಿಸ್ತೀನಿ. ಆಮೇಲೆ ಅದರದ್ದೇ ಲಿಂಕ್, ಒರಿಜಿನಲ್ ಲಿಂಕ್ ತೋರಿಸ್ತೀನಿ. ಇಲ್ಲಿ ನೋಡಿ, ನಂದು ಹಳೆ ಡಾಗ್ದು ಬಂದಿದೆ. ಮೇಲ್ಗಡೆ ಬಂದು ನಾನು ಒಂದು ಕನ್ಸ್ಕೊಂಡಿದ್ದೆ, ಒಬ್ಬ ಬಾರ್ಕಿಂಗ್ ಮ್ಯಾಡ್ ಓದ್ತೀನಿ ತಾಳಿ. Barking mad owner of world's most expensive dog vows to buy a donkey size pooch worth 100 crore and needs to be helicopter to ship it. ಅಂದರೆ ಒಬ್ಬ ನಾಯಿನ ತಗೋಬೇಕು ಅಂತ ಅನ್ಕೊಂಡಿದ್ದಾನೆ, ಅದನ್ನ ಹೆಲಿಕಾಪ್ಟರ್ ತರಬೇಕಂತ ಅನ್ಕೊಂಡಿದ್ದಾನೆ ಅನ್ನೋದನ್ನೇ ವರ್ಲ್ಡ್ ನ್ಯೂಸ್ ಮಾಡಿದ್ದೀನಿ. ಆವಾಗ ನಾನು ಯಾವ ನಾಯಿ ಇದೇ ಜಾತಿ ತಗೊಳ್ತೀನಿ, ಇದೇ ಬ್ರೀಡ್ ತಗೊಳ್ತೀನಿ ಅನ್ನೋದು ನನಗೂ ಕನ್ಸು ಬಿದ್ದಿರಲ್ಲ. ಆದರೆ ಹುಡುಕ್ತಾ ಇರ್ತೀನಿ, ವರ್ಲ್ಡಲ್ಲೇ ಯಾರ ಹತ್ರನೂ ಇರ್ಬಾರ್ದು, ಕತ್ತೆಯಷ್ಟು ದೊಡ್ಡ ನಾಯಿ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೊಂಬರ್ಬೇಕು ಅಂತ. ಅದನ್ನು ನಾನು ಇವಾಗ ತಂದಿರೋದು ಬಂದು ಹಿಸ್ಟ್ರಿಲಿ ಅಮೆರಿಕನ್ kennel club 1ರಿಂದ 100 ಚಿಲ್ಲರೆವರೆಗೂ ನಾಯಿ ಬ್ರೀಡ್ ನೇಮ್ ಇರುತ್ತೆ. ಆ ನೇಮಲ್ಲೂ ಆ ಹೆಸರು ಇರಲ್ಲ. ಅಷ್ಟು ರೇರೆಸ್ಟ್ ಬ್ರೀಡು ತೊಗೊಂಡು ಬಂದಿದ್ದೀನಿ. ಅದನ್ನು 5ನೇ ತಾರೀಕು ಲಾಂಚ್ ಮಾಡ್ತಾ ಇದ್ದೀನಿ. ಅದನ್ನು ತರಕ್ಕಿಂತ ಮುಂಚೆನೇ ವರ್ಲ್ಡ್ ನ್ಯೂಸ್ ಮಾಡಿದ್ದೀನಿ. ಅದು ಮಾರ್ಚ್ 30ನೇ ತಾರೀಕು. ಅದನ್ನು ನೋಡ್ಬಿಡಿ, 30 ಮಾರ್ಚ್ 2025ಗೆ ತೊಗೊಳಕ್ಕಿಂತ ಮುಂಚೆ, ನೋಡೋಕ್ಕಿಂತ ಮುಂಚೆನೇ ವರ್ಲ್ಡ್ ನ್ಯೂಸ್ ಮಾಡಿದ್ದೀನಿ. ಇವಾಗ ಇದು UKದು.
ಇದು ಐರಿಷ್ದು, ಇದು USAದು, ಇದು ಮೂರು ಸ್ಕ್ರೀನ್ಶಾಟು. ಇವಾಗ ಇದ್ರದ್ದು ಒರಿಜಿನಲ್ ಲಿಂಕಿಗೆ ಹೋಗ್ತೀನಿ ನಾನು. ಒಂದು ಒರಿಜಿನಲ್ ಓಪನ್ ಮಾಡಿಬಿಡ್ತೀನಿ, ಅವ್ರಿಗೆ ಐಡಿಯಾ ಬರುತ್ತೆ. ಇದು ಒರಿಜಿನಲ್ ಲಿಂಕು ನಂದು ನಾಯಿ ಬಗ್ಗೆ USAಲ್ ಬಂದಿರೋದು, ಅದ್ರದ್ದು ಒರಿಜಿನಲ್ ಲಿಂಕು. ಯಾಕಂದರೆ ಸ್ಕ್ರೀನ್ಶಾಟ್ ತೋರಿಸಿದ್ರೆ ಅದನ್ನು ಎಡಿಟ್ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಅಲ್ಲೇನು ಸ್ಕ್ರೀನ್ಶಾಟ್ ತೋರಿಸ್ದೆ ಅದ್ರದ್ದು ಒರಿಜಿನಲ್ ಲಿಂಕು. ಇಲ್ಲೆಲ್ಲ ನಂದೆಲ್ಲ ಬರ್ದಿದ್ಯಾ, ಅದು ಝೂಮ್ ಮಾಡಿ ತೋರಿಸ್ಬಿಡಿ. ಈ ಥರ 5000 ನ್ಯೂಸ್ ಚಾನಲ್ ತೋರಿಸ್ತೀನಿ, 125 ದೇಶಕ್ಕೆ ತೋರಿಸ್ತೀನಿ. ಯಾಕಂದ್ರೆ ನನಗೆ ಪೇಷನ್ಸ್ ಇದ್ದಿದ್ದು ಅಷ್ಟೇ. ಆದರೆ ವರ್ಲ್ಡಲ್ಲಿ ಎಷ್ಟು ದೇಶ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಇನ್ನೂ ಇದೆ ಅಂತೇಳಿ ಆ ದೇಶದ್ದು ಹುಡುಕ್ಬಿಟ್ಟು ಅದನ್ನೂ ತೋರಿಸ್ತೀನಿ. ಯಾಕಂದ್ರೆ ನಾನು ನೋಡಿರೋದು ಸೇವ್ ಮಾಡಿರೋದು 125 ದೇಶ ಸೇವ್ ಮಾಡಿದ್ದೀನಿ. ಈ ಫೋಟೋ ಬಂದು ಭುವನ್ ಗೌಡ, KGF ಅವರು ಭುವನ್ ಗೌಡ ಸರ್ ನಂದು ಪಾಂಡ ಡಾಗ್ನ ವಿಡಿಯೋ ಫೋಟೋ ಶೂಟ್ ಮಾಡಿಕೊಟ್ರು. ಅದು 1 ರೂಪಾಯಿ ತಗೊಳ್ಳದೆ ಫ್ರೆಂಡ್ಶಿಪ್ಪಲ್ಲಿ ಆ ಬೆಲೆ ಕೊಟ್ಟು ಅವರೇ ಒಂದು ಟೀ ಕೊಡಿಸ್ಬಿಟ್ಟು ಹೋದರು ನನಗೆ. ಅಷ್ಟು ಅವ್ರಿಗೆ ನಾನು thank you ಹೇಳ್ತೀನಿ. ಯಾಕಂದರೆ ಅಷ್ಟು ಫ್ರೆಂಡ್ಶಿಪ್ ನಂದು ಅವ್ರದ್ದು ತುಂಬ ವರ್ಷದಿಂದ ಒಡನಾಟ ಇದೆ. ಅವ್ರು ಅಷ್ಟು ಫೇಮಸ್ ಆಗಿದ್ರು ಅವ್ರು ಬಂದ್ಬಿಟ್ಟು ಈ ಡಾಗ್ ಪಾಂಡ ಡಾಗ್ದು ಫೋಟೋ ವಿಡಿಯೋ ಮಾಡಿಸ್ಕೊಟ್ರು, ಅದು ಬಿಟ್ಟು ಎಡಿಟಿಂಗು ಮಾಡಿಸ್ಕೊಟ್ರು ಅಷ್ಟು. ಆದರೆ 1 ರೂಪಾಯಿ ನನ್ನ ಹತ್ರ ತಗೊಳ್ಳದೆ ಅವ್ರ ದುಡ್ಡಲ್ಲಿ ಒಂದು ಗ್ಲಾಸ್ ಟೀ ಕೊಡಿಸ್ಬಿಟ್ಟು ಹೋಗಿದ್ದಾರೆ. ಇದೆಲ್ಲ ಫುಲ್ ಅದ್ರದ್ದು ಡೀಟೇಲ್ಸು ಎಲ್ಲ ನನ್ನ ಬಗ್ಗೆನೇ ಬರ್ದಿರೋದು. ಇಲ್ಲೆಲ್ಲೂ ನಾನು ತೊಗೊಂಡಿರೋ ನಾಯಿ ಬಗ್ಗೆ ಬರ್ದಿಲ್ಲ, ಹೊಸ ನಾಯಿ ತೊಗೊಳ್ತಾ ಇರೋದ್ ಬಗ್ಗೆ ಬರ್ದಿರೋದು. ಆ ಥರ ಇವಾಗ ನೋಡಿ, ಇದೆಲ್ಲ ಮನೆಗೆ ಬಂದು ಅವರು ಹಳೆ ನಾಯ್ದು ತೊಗೊಂಡೋಗಿರೋದು. ನಾನು ಫಾರಿನ್ಗೆ ಇಂಡಿಯಾ ಬಿಟ್ಟು ಆಚೆ ಹೋಗೇ ಇಲ್ಲ, ನನ್ನ ಪಾಸ್ಪೋರ್ಟ್ ಇಲ್ಲ. ಅವ್ರುಗಳೇ ನನ್ನ ಹತ್ರ ಬಂದು ಶೂಟ್ ಮಾಡ್ಕೊಂಡು ಹೋಗೋದು, ನಾನು ಯಾರು ಅವ್ರ ಹತ್ರ ಹೋಗಿಲ್ಲ. ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಮೇಲೆ ಎಲ್ಲ ಡಾಗ್ಗಳಿಗೂ ಅವರೇ ಲೈವ್ ಆಗಿ ಬಂದು ತೊಗೊಂಡೋಗಿರೋದು. ಅದು ಬಿಟ್ಟು ಇವ್ರು ತೊಗೊಂಡೋದ್ಮೇಲೆ ಇವ್ರು ಬೇರೆ ಬೇರೆ ಚಾನಲ್ಗೆ ಶೇರ್ ಮಾಡ್ಕೊಂಡಿರ್ತಾರೆ, ಅದು ಹಂಗೆ ಸ್ಪ್ರೆಡ್ ಆಗಿರಬಹುದು. ಆದರೆ ಎಲ್ಲ ರಷ್ಯಾದಿಂದ USA ಇಂದೆಲ್ಲ ನನ್ನ ಮನೆ ಬಾಗಿಲಿಗೆ ಇದೇ ಮನೆಗೆ ಬಂದು ನನಗೆ ಶೂಟ್ ಮಾಡ್ಕೊಂಡು ಹೋಗಿರೋದು.
ಸತೀಶ್, ಈಗ ಕತ್ತೆ ಸೈಜ್ ನಾಯಿ, ಕುದುರೆ ಸೈಜ್ ನಾಯಿ ತರ್ತಾರೆ ಅಂತಾರೆ.
ಹಾಂ ಸರ್, ಹೌದು. ಇಲ್ಲ, ಕುದುರೆ ಸೈಜ್ ಇಲ್ಲ ಸರ್, ಬರಲ್ಲ, ಪ್ರಪಂಚದಲ್ಲೇ ಇಲ್ಲ.
ಅಲ್ಲ ಹೇಳೋದು, ನಿಮ್ಮ ಬಗ್ಗೆ ಹೇಳೋವಂಥ ಕೆಲವು ಮಾತುಗಳು ಆಗ್ಲೇ ಹೇಳಿದ್ನಲ್ಲ, ಭಾಳ ಸುಳ್ಳುಗಳು ಹೇಳ್ತೀರಿ ಅಂತ ಹೇಳ್ತಾರೆ.
ಹೌದು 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 ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು
ಹಂಗಾಗಿ ನಂಗೆ ಕತ್ತೆನ ಆನೆನೂ ಎರಡನ್ನೂ ಹೇಳ್ತಾ ಇದ್ದೀರಾ ಸೈಜ್ ನಾಯಿ ಅಂತ. ಕತ್ತೆ ಸೈಜ್ ನಾಯಿ ಹೆಂಗ್ ತೊಗೊಂಡ್ಬರ್ತೀರಿ?
ಸರ್. ಕತ್ತೆ ಸೈಜ್ ನಾಯಿ ನಾನು ತೊಗೊಂಡು ಬರಲ್ಲ ಸರ್. ಕತ್ತೆ ಸೈಜ್ ನಾಯಿ ಬ್ರೀಡ್ದು ಮರಿ ತೊಗೊಂಬರ್ತೀವಿ. ಆಮೇಲೆ ಅದು ಬೆಳೆದ ಮೇಲೆ ಇನ್ನೂ ದೊಡ್ಡದು, ಕತ್ತೆಗಿಂತ ದೊಡ್ಡದಾಗುತ್ತೆ, ಕತ್ತೆಗಿಂತ ಆಕಾರದಲ್ಲಿ ಸೈಜಲ್ಲಿ ಇನ್ನೂ ದೊಡ್ಡದಾಗುತ್ತೆ. ಇವಾಗ 8 ತಿಂಗಳು ಮರಿ ಸರ್. ನಾನು ತೊಗೊಂಡಾಗ 7 ತಿಂಗಳು ಮರಿ, 7 ತಿಂಗಳದೇ ಇಷ್ಟೆತ್ತರ ಆಯಿತು, ಈಗ 8 ತಿಂಗಳಿಗೆ ಇಷ್ಟೆತ್ತರ ಆಗಿದೆ. ಅದು ಇನ್ನೂ ದೊಡ್ಡದಾಗಿ ಒಳ್ಳೆ ವಿಚಿತ್ರ ಕತ್ತೆ ಹೆಂಗಿರುತ್ತೆ ಲೆಂತು ಅಷ್ಟು ದೊಡ್ಡದಾಗುತ್ತೆ. ಆದರೆ ಕತ್ತೆ ಥರ ಕಾಣಿಸಲ್ಲ, ಕತ್ತೆ ಅಷ್ಟು ಹೈಟು ಲೆಂತ್ಗೋಸ್ಕರ ಕತ್ತೆ ಸೈಜ್ ಅಂತ ಹೇಳ್ತೀವಿ. ಅದೇನು ಕತ್ತೆ ಅಲ್ಲ, ನೋಡಕ್ ನಾಯಿ ಥರನೇ ಇರುತ್ತೆ, ನಾಯಿನೇ ಅದು. ಆದರೆ ಅಷ್ಟು ಹೈಟು ಲೆಂತು ನಾಯಿಗಳಲ್ಲಿ ಬರಲ್ಲ, ಡಾಂಕಿ ಸೈಜ್ ಅದು.
ಕಳಿಸ್ದ ಕೆಲವು ಲಿಂಕ್ಗಳಲ್ಲಿ ಹೆಲಿಕಾಪ್ಟರಿಂದ ತಗೊಂಡ್ಬರ್ತಾರಂತೆ ಅನ್ನೋ ಥರದಲ್ಲಿ ಬರ್ದವ್ರೆ.
ಹಾಂ ಸರ್, ಹೌದು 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 ಸರ್. ಅದ್ರ ಬಗ್ಗೆ ಇವಾಗ ಹೇಳ್ತೀನಿ ಸರ್.
ಬಿಗ್ ಬಾಸು 28ನೇ ತಾರೀಕು ನಮಗೆ ಸ್ಟಾರ್ಟ್ ಆಯಿತು ಸರ್. 27th ಬಂದು ಮಚಿಲಿಪಟ್ನಲ್ಲಿ, ಆಂಧ್ರಲ್ಲಿ ಸರ್, ಒಂದು 100 ಎಕರೆಯಲ್ಲಿ 7 star hotel cum resort, high end, ಬೆಂಗಳೂರಲ್ಲಿರೋ ಲೀಲಾ ಪ್ಯಾಲೇಸ್ಗಿಂತ ದೊಡ್ಡದು, ಇನ್ನೂ ರಿಚ್ ಜಾಗ, ಅದು ಲಾಂಚ್ ಆಗುತ್ತೆ 27ನೇ ತಾರೀಕು. ನನಗೆ ಒಂದು ತಿಂಗಳು ಮುಂಚೆನೇ ಅವರು ಮಾತಾಡ್ತಾರೆ, ನನಗೆ 3 ತಿಂಗಳು ಮುಂಚೆನೇ ಬಿಗ್ ಬಾಸ್ದು ಫೈನಲ್ ಆಗಿಬಿಟ್ಟಿರುತ್ತೆ. ಅದರಿಂದ ನಾನು ಯಾವುದು ದೊಡ್ಡ ಪ್ರೋಗ್ರಾಮ್ ಒಪ್ಕೊಳ್ಳಲ್ಲ ಆ ಡೇಟ್ಗೆ, ಅದ್ರ ಒಳಗಡೆ ಏನಿದ್ರು ಮಾಡಂಗಿದ್ರೆ ಮಾಡಿ ಅಂತ. ಅವ್ರೇನಂದ್ರೆ ಒನ್ ಡೇ ಗ್ಯಾಪಲ್ಲಿ ಇರುತ್ತೆ ಅವ್ರದ್ದು, ಅಂದರೆ ಅವತ್ತೇ ಅವ್ರು ಮಾಡಬೇಕು ಅನ್ನೋದು ಅವ್ರದ್ದು ಸಂಸ್ಥೆಯಿಂದ ಫಿಕ್ಸ್ ಆಗಿರುತ್ತೆ. ಅವ್ರು ಬಂದು ನನಗೆ 10 ಲಕ್ಷ, ನಾಯಿಗೆ 5 ಲಕ್ಷ, ಹೆಲಿಕಾಪ್ಟ್ರಿಗೆ 48 ಲಕ್ಷ ಕೊಡ್ತೀನಿ ಅಂತ ಒಪ್ಕೊಂಡಿರ್ತಾರೆ. ಅಂದರೆ ಹೆಲಿಕಾಪ್ಟ್ರು ನನಗೆ ಫ್ರೀ ಸಿಗ್ತಾ ಇರುತ್ತೆ, ನಾನು ಕಂಪ್ನಿಯವ್ರಿಗೂ ಪ್ರಮೋಟ್ ಮಾಡ್ಕೊಡ್ತಾ ಇದ್ದೀನಿ. ಹೆಲಿಕಾಪ್ಟರ್ ಒನ್ ನೈಟಲ್ಲಿ ಆ ಕಂಪ್ನಿಯವರು ವರ್ಲ್ಡ್ ನ್ಯೂಸಲ್ಲಿ ಬರ್ತಾರೆ ನನ್ನ ನಾಯಿ ಲಾಂಚಿಂದ. ಅದರಿಂದ ಅಂದರೆ ಕಾರಣ ಏನು ಅಂತ ಇವಾಗ ಎಲ್ಲರೂ ಅದು ಹೆಂಗೆ ವರ್ಲ್ಡ್ ನ್ಯೂಸ್ ಮಾಡ್ತೀಯಾ, ಅದು ಹೆಂಗೆ ವರ್ಲ್ಡ್ ನ್ಯೂಸ್ ಮಾಡ್ತೀಯಾ, ನಾವು ಹೋದ್ರೆ ಏನು ವರ್ಲ್ಡ್ ನ್ಯೂಸೇ ಆಗಲ್ಲ, ಯಾರು ವರ್ಲ್ಡವರೇ ಬರಲ್ಲ, ನೀನು ಹೋದ್ರೆ ಮಾತ್ರ ಹೆಂಗೆ ಸ್ಪೆಷಲ್ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಾನೊಂದು ಮಾಡಿದ್ರು ಯುನಿಕ್ ಆಗಿರುತ್ತೆ, ಅಂದರೆ ಅವ್ರಿಗೆ ಕಂಟೆಂಟ್ ಸಿಗುತ್ತೆ ಮೀಡಿಯಾ ಅವ್ರಿಗೆ, ಅದರಿಂದ ಒಂದು ದೊಡ್ಡ ನ್ಯೂಸ್ ಆಗುತ್ತೆ. ಆಮೇಲೆ ಅವ್ರಿಗೆ ಗೊತ್ತಿರುತ್ತೆ, ಫಾರಿನರ್ಸ್ಗೆ ಗೊತ್ತಿರುತ್ತೆ, ಇಲ್ಲಿರೋರು ಏನು ಹೇಳಿದ್ರು ನಂಬಲ್ಲ ನಂಬಲ್ಲ, ಬೀದಿ ನಾಯಿ ಬೀದಿ ನಾಯಿ, ಅದು ನಾಯಿ ಇದು ನಾಯಿ ಅಂತಾರೆ. ಆ ರೇರ್ನೆಸ್ಸು, ನಾನು ತರ್ಸ ಬ್ರೀಡು ವರ್ಲ್ಡಲ್ಲಿ ಸಿಗದೇ ಇರೋಂಥ ಯುನಿಕ್ನೆಸ್ಸು, ಯಾರು ನೋಡದೇ ಇರೋಂಥ ಜಾತಿ, ಆ ಥರದ್ದು ಹುಡುಕ್ತಾರೋದ್ರಿಂದ ಅಷ್ಟು ಕೊಟ್ಟು ನಾನು ತೊಗೊಂಡಿರ್ತೀನಿ. ಆ ಡಾಗ್ನ ನಾನು ಏಕ್ದಮ್ ತೋರಿಸಲ್ಲ ಪಬ್ಲಿಕ್ಕಲ್ಲಿ, ಅಲ್ಲಿ ಇಲ್ಲಿ ತೋರಿಸಲ್ಲ. ಅದನ್ನು ಯಾವ ಥರ ಲಾಂಚ್ ಮಾಡ್ತಾ ಇದ್ದೆ ಅಂದರೆ, ಆಂಧ್ರಲ್ಲಿ ಮಚಿಲಿಪಟ್ನಲ್ಲಿ ಪ್ಲ್ಯಾನ್ ಹಾಕೊಂಡಿದ್ದು, ಹೆಲಿಕಾಪ್ಟರ್ ನನಗೆ ಫ್ರೀ ಸಿಗುತ್ತೆ ಸರ್. ತಮಿಳ್ನಾಡಲ್ಲಿರೋದು ಏರೋ ಡನ್ ಅಂತ ಹೆಲಿಕಾಪ್ಟರ್ ಕಂಪ್ನಿಯವರು, ಓನರ್ ನಂಗೆ ಕ್ಲೋಸ್ ಫ್ರೆಂಡು. ಅವ್ರು ಎಷ್ಟು ವರ್ಷದಿಂದ ಹರಸಾಹಸ ಮಾಡ್ತಾಯಿದ್ರು, ಅವ್ರ ಬ್ರ್ಯಾಂಡ್ನ ಪ್ರಮೋಟ್ ಮಾಡೋಕ್ಕಾಗ್ತಾ ಇಲ್ಲ, ಹೆಲಿಕಾಪ್ಟರ್ ಬ್ರ್ಯಾಂಡ್ನ. ಅಂದರೆ ಅವ್ರಿಗೆ ಜನಕ್ಕೆ ತಿಳಿದ್ರೆ ತಾನೇ ಬಾಡಿಗೆಗೆ ತೊಗೊಳ್ಳೋದು. ಅದರಿಂದ ಅವರು ನಂಗೆ ಕ್ಲೋಸ್ ಇರೋದ್ರಿಂದ ನನಗೆ ಫ್ರೀಯಾಗಿ ಕೊಡ್ತೀನಿ ಅಂತ ಬಂದಿದ್ದಾರೆ ಸರ್. ಆದರೆ ನೀನು ಡಾಗ್ ಲಾಂಚ್ಗೆ ಯೂಸ್ ಮಾಡ್ಕೋ ಅಂತ. ಅದರಿಂದ ಅವ್ರು 3 ದಿನ ನಂಗೆ ಫ್ರೀ ಕೊಡ್ತಾಯಿದ್ರು. ನಾನು ಹೋಟ್ಲು ಓನರ್ ಹತ್ರ 48 ಲಕ್ಷ ಮಾತಾಡಿದ್ದೆ ಅವ್ರ ಹತ್ರ. 48 ಲಕ್ಷ ಬರೀ ಹೆಲಿಕಾಪ್ಟರ್ಗೆ, ಟೋಟಲ್ 65 ಲಕ್ಷ ಚಿಲ್ಲರೆ ಸರ್ ಟೋಟಲ್ ಅಮೌಂಟ್ ನನ್ನ ಪ್ರಾಫಿಟ್. ನಾನೇನು ಮಾಡ್ತೀನಿ, ಅದರಲ್ಲಿ ಇನ್ಕ್ಲೂಡು ರಷ್ಯನ್ ಮಾಡಲ್ಸು ಸರ್, ಅವ್ರಿಗೆ ಏಲಿಯನ್ಸ್ ಥರ ವೇಷ, ಅಂದರೆ ಬೇರೆ ಗ್ರಹದಿಂದ ಅವರು ಬರೋ ಥರ, ಇಬ್ಬರು ಏಲಿಯನ್ಸ್ ಥರ ವೇಷ, ಒಂದು ನಾಯಿ, ನಾನು, 4 ಜನ. ಅಂದರೆ ಕೂರಕ್ಕೆ ಅಷ್ಟೇ ಆಗೋದು, ಯಾಕಂದ್ರೆ ನಾಯಿ ದೊಡ್ಡದಿರೋದ್ರಿಂದ, ಇಲ್ಲದವ್ರು 5 ಕೂರ್ಬೋದು, ಆದರೆ ನಾಯಿ ದೊಡ್ಡದಿರೋದ್ರಿಂದ 3 ಜನ ಮನುಷ್ಯರು, ಒಂದು ನಾಯಿ. ಬೇರೆ ಗ್ರಹದಿಂದ ತಂದು ನನಗೆ ಡೆಲಿವರಿ ಕೊಡೋ ಥರ ಥೀಮು. ಅದು ಬೇರೆ ಗ್ರಹದಿಂದ ಬರ್ತಾರಲ್ಲ, ನಾವು ಇನ್ನೊಂದು ಟೇಕಿಂದ ಎತ್ಕೊಂಡು ಇನ್ನೊಂದು ಇದ್ರಲ್ಲಿ ಬಂದು ಈ ಜಾಗದಲ್ಲಿ ಇಳಿತೀವಿ ಹೊರತು ಅದು ಬೇರೆ ಗ್ರಹದಿಂದ ಬಂದಂಗೆ ಥೀಮು. ಅಂದರೆ ಈಗ ಶೂಟಿಂಗ್ ಥರ ಆ ಥರ ಮಾಡಿ ಅವ್ರು ಏನು ಮಾಡ್ತಾರೆ, ಏಲಿಯನ್ಸ್ಗಳು ಹಿಡ್ಕೊಂಡು ಬರ್ತಾರೆ. ಅಂದರೆ ರೂಲ್ಸ್ ಪ್ರಕಾರ ಅವರಿಬ್ಬರೇ ತಂದು ಕೆಳಗೆ ನನ್ಗೆ ಕೊಡಬೇಕು. ಅವರು ಬಂದು ಅಯ್ಯೋ ಎಲ್ಲಿ ಬಂದ್ಬಿಟ್ಟೆ ಅಂತ ಯಾವ್ದಿದು ಗ್ರಹ ಇದು, ಯಾವ್ದಿದು ವಿಚಿತ್ರ ಆಗೈತಲ್ಲ ಅಂತ ಬಿಹೇವ್ ಮಾಡಿ ನಾಯಿನ ಕೊಟ್ಬಿಟ್ಟು ಅವ್ರು ಹೋಗೋ ಥರ ಪ್ಲ್ಯಾನು. ಆದರೆ ಆ ನಾಯಿ ಏನಾರು ಹೆಚ್ಚು ಕಡಿಮೆ ಮಾಡಿಬಿಟ್ರೆ, ಹೆಲಿಕಾಪ್ಟ್ರಲ್ಲಿ ಎಲ್ಲ ಎದುರುಬಿಟ್ರೆ ಏನಾರು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಎಲ್ಲರೂ ಹೇಳಿದ್ರು, ನೀನು ಅದ್ರ ಜೊತೆನೇ ಬಾ ಅಂತ. ಆದರೆ ನೀನು ಫಸ್ಟ್ ಇಳಿ, ಆಮೇಲೆ ಅವರಿಬ್ರು ಹಿಡ್ಕೊಂಡು ನಿನ್ಗೆ ಹ್ಯಾಂಡ್ ಓವರ್ ಮಾಡೋ ಥರ ಮಾಡು ಅಂತ. ಯಾಕಂದರೆ ಮೇಲ್ಗಡೆ ಏನಾರು ಹೆಚ್ಚು ಕಡಿಮೆ ಆದರೆ ತುಂಬ ಹೆಲಿಕಾಪ್ಟ್ರೇ ನಾಶ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ನಾಯಿನ ಗಟ್ಟಿಗೆ ನಾನು ಇಟ್ಕೊಂಡಿರ್ತೀನಿ, ಅವರಿಬ್ರು ನನ್ನ ಮುಂದೆ ಕೂತಿರ್ತಾರೆ. ಕೆಳಗೆ ಇಳಿದ ಮೇಲೆ ಎಲ್ಲ celebrities sir, Allu Arjun sir, Andhra CM ಎಲ್ಲರೂ ಬಂದಿರ್ತಾರೆ ಸರ್, ಎಲ್ಲ ದೊಡ್ಡ ಮನುಷ್ಯರು ಬಂದಿರ್ತಾರೆ. ಆ ವೇದಿಕೆಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ನಾನಾಗಿರ್ತೀನಿ ಸರ್. ಆ ಜಾಗನ ಒನ್ ನೈಟಲ್ಲಿ ವರ್ಲ್ಡ್ ನ್ಯೂಸ್ ಮಾಡ್ಕೊಳಕ್ ಆಗೋದು ನನ್ನೊಬ್ಬನಿಗೆ ಅನ್ನೋದಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಇನ್ನು ಎಷ್ಟು ಜನ ಬಂದರೂ ಬರೀ ಆಂಧ್ರ ಮಾತ್ರ ನ್ಯೂಸ್ ಆಗಕ್ಕೆ ಚಾನ್ಸು. ಆಂಧ್ರ ಬಿಟ್ಟು ಚೂರು ಇಂಡಿಯಾವರೆಗೂ ಚೂರು ಬರ್ಬೋದು, ಅಂದರೆ ಕರ್ನಾಟಕದವರೆಗೂ ತಮಿಳ್ನಾಡೋರ್ಗು. ಆದರೆ ಅದು ಡೆಲ್ಲಿವರೆಗಾಗಲಿ ಇಂಡಿಯಾ ಬಿಟ್ಟು ಆಚೆ ಆಗಲಿ ಯಾರೇ ಎಷ್ಟೇ ದೊಡ್ಡ ಮನುಷ್ಯರು ಬಂದರೂ ನ್ಯೂಸ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ನಾನು ಬಂದು ಹೆಲಿಕಾಪ್ಟರ್ ಆ ನಾಯಿ ತಂದು 100 ಕೋಟಿ ನಾಯಿ ಲಾಂಚು, ಅದಕ್ಕೆ 20 ಫೀಟ್ ಕೇಕು, ಆಲ್ರೆಡಿ 10 ಅಡಿ ಕೇಕ್ ಕಟ್ ಮಾಡಿ ಪಾಂಡಾ ಡಾಗ್ ಲಾಂಚ್ ಮಾಡಿದ್ದೀನಿ. ರಾಗಿಣಿ ಮೇಡಮ್ ಎಲ್ಲರನ್ನೂ ಕರೆಸಿ ಲಾಂಚ್ ಮಾಡಿದ್ದೀನಿ. ಸಾಕ್ಷಿಗೆ ಅದು ವಿಡಿಯೋ ಕೊಡ್ತೀನಿ. ಈ ಸಲ 20 ಅಡಿ ಕೇಕು ಸರ್, ಅಂದರೆ ಅದು ಫುಲ್ಲು ಚೇರ್ ಹಾಕೊಂಡು ಕಟ್ ಮಾಡಬೇಕು ಆ ಥರ. ಇಡೀ ಹೋಟ್ಲಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಜಾಗದಲ್ಲಿ ಆ ಕೇಕ್ನ ನಿಲ್ಲಿಸ್ಬಿಟ್ಟು 20 ಅಡಿ ಕೇಕು, ಅದು ಸ್ಟೇಜ್, ಅದಕ್ಕೆ ಡೆಕೋರೇಷನ್ ಮಾಡಿ ಹೆಲಿಕಾಪ್ಟರ್ ಏಲಿಯನ್ಸ್ ತಂದು ನಂಗೆ ಡೆಲಿವರಿ ಕೊಟ್ಟ ಮೇಲೆ ರೆಡ್ ಕಾರ್ಪೆಟಲ್ಲಿ ವಾಕಿಂಗ್ ಮಾಡಿಕೊಂಡು ಹೋಟ್ಲೊಳಗೆ ಬರ್ತೀವಿ. ಬಂದ್ಬಿಟ್ಟು ಆ ಡಾಗ್ನ 100 ಕೋಟಿ ವರ್ತ್ ಡಾಗ್ನ ಕೇಕ್ ಕಟಿಂಗ್ ಮುಖಾಂತರ ಲಾಂಚ್ ಮಾಡಿ ಫಂಕ್ಷನ್ ಮಾಡ್ತೀವಿ. ಅದರಲ್ಲಿ ಹೈ ಎಂಡ್ ಫ್ಯಾಷನ್ ಶೋ ಇರುತ್ತೆ, ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ, ಎಲ್ಲ. ಅದಕ್ಕೆ ಸಪ್ರೇಟ್ ಕಾಸು ಅವ್ರು ಪೇ ಮಾಡ್ತೀನಿ ಅಂತ ಹೇಳಿದ್ರು, ಅದು ಸಪ್ರೇಟು. 2 ಏಲಿಯನ್ಸು, ಹೆಲಿಕಾಪ್ಟ್ರು, ನಾಯಿ, ನಾನು ಫ್ರೀ. ಫ್ರೀ ಅಂದರೆ 65 ಲಕ್ಷದಲ್ಲಿ ಇನ್ಕ್ಲೂಡು. 2 ಏಲಿಯನ್ಸು ನಂದು. ಅದು ಬಿಟ್ಟು ಫ್ಯಾಷನ್ ಶೋ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಡ್ಯಾನ್ಸ್ಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಒಂದು ಲಕ್ಸುರಿಯಾಗಿ ಮಾಡಿ ಒನ್ ನೈಟಲ್ಲಿ ವರ್ಲ್ಡ್ ನ್ಯೂಸ್ ಮಾಡ್ತಾ ಇದ್ದೀನಿ. ನಾನು ಮೀಡಿಯಾ ಆಗಿ ನಿಮಗೆ ಕ್ವಶನ್ ಕೇಳ್ತೀನಿ, ಈ ಥರ ಥೀಮ್ ಮಾಡಿದ್ರೆ ಅದು ಒನ್ ನೈಟಲ್ಲಿ ವರ್ಲ್ಡ್ ನ್ಯೂಸ್ ಆಗಿ ಆ ಜಾಗ ಒನ್ ನೈಟಲ್ಲಿ ವರ್ಲ್ಡ್ ನ್ಯೂಸ್ಗೆ ಗೊತ್ತಾಗೋ ಥರ ಆಗುತ್ತಾ?
ಮೀಡಿಯಾದವ್ರು ಹೆಂಗೆ ಕರಿತಿದ್ದೀರಿ? ಇಲ್ಲ ಮೀಡಿಯಾಗೆ ಹೆಂಗೆ ಕೊಡ್ತಾ ಇದ್ದೀರಿ ನ್ಯೂಸು?
ನಾನು ಕರೆಯೋದೇ ಇಲ್ಲ ಸರ್. ನಂದು ಮೀಡಿಯಾಗೆ ನಾನು ಕಾಸು ಕಟ್ಟಲ್ಲ, ಏನೂ ಇಲ್ಲ ಸರ್. ನಾನು 1 ರೂಪಾಯಿ ಕೊಡಲ್ಲ ಯಾರಿಗೂ. ಆಮೇಲೆ ಬನ್ನಿ ಅಂತಲೂ ಕರೆಯಲ್ಲ ಸರ್. ನನ್ನ ಹತ್ರ ಮೊಬೈಲಲ್ಲೇ ಗ್ರೂಪ್ಸ್ ಇದೆ ಸರ್. ಒಂದು ವರ್ಲ್ಡ್ ವೈಡ್ 300ಗಿಂತ ಜಾಸ್ತಿ 400ವರೆಗೂ ನ್ಯೂಸ್ ಚಾನಲ್ಸು I end ಅವರು ನನಗೆ ಯಾರ್ಯಾರು ಬಂದಿದ್ದಾರೆ ಅವ್ರದ್ದೆಲ್ಲ ಸೇವ್ ಮಾಡಿಟ್ಕೊಂಡು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ. ಈಗ 100 ಕೋಟಿ ನಾಯಿ ಲಾಂಚ್ ಅಂದಾಗ ಹೆಡ್ಲೈನ್ಸ್ ಬಂದು 100 ಕೋಟಿ ಲಾಂಚ್ ಡಾಗ್ ಅಂತ ಹೆಡ್ಲೈನ್ಸ್ ಇರುತ್ತೆ, ಅಂದರೆ ಅದು ಗ್ರೂಪ್ದು ನೇಮು. ಈಗ ಬಿಗ್ ಬಾಸ್ ಸೀಸನ್ 12 ಕನ್ನಡ ಅಂತ ಇದೆ ಗ್ರೂಪ್ ನೇಮು. ಆ ಥರ ಅಂದರೆ ನಾನು ಏನೇನು ಮಾಡ್ತೀನಿ ಅವಾಗ ಅದು ಚೇಂಜ್ ಆಗಿ ಮಾಡ್ತೀನಿ. ಆ ಗ್ರೂಪಲ್ಲಿ ಮಾತ್ರ ಬಿಡ್ತೀನಿ ಸರ್, ಅಷ್ಟೇ. ಬಿಟ್ಟ ಮೇಲೆ ಅವ್ರು ಫೋನ್ ಹೊಡೆಯಲ್ಲ, ನಾಳೆ ಬರ್ಬೇಕಾ ನಾಳಿದ್ದು ಬರ್ಬೇಕಾ ಎಷ್ಟೊತ್ತಿಗೆ ಬರ್ಬೇಕು ಅಂತಲೂ ಫೋನ್ ಹೊಡೆಯಲ್ಲ. ಯಾಕಂದ್ರೆ ಆ ಲೆವೆಲ್ಗೆ ನಾನು ನ್ಯೂಸ್ ಕೊಡ್ತೀನಿ ಸರ್. ಒಂದೊಂದು ನಾಯಿ ತಂದಾಗಲೂ ನ್ಯೂಸ್ ಮಾಡಿದ್ದೀನಿ ಸರ್. ನಾನು ಯಾರಿಗೂ ಪೇ ಮಾಡಿ ಕರ್ಸ್ಕೊಂಡಿಲ್ಲ, ಒಂದು ಟೀನು ಕೊಡಿಸಿಲ್ಲ. ಅಂದರೆ ಕಾರಣ ಏನಂದರೆ ಅವ್ರಿಗೆ ಕಂಟೆಂಟ್ ಸಿಗುತ್ತೆ ನನ್ನಿಂದ. ಆಮೇಲೆ ಅವ್ರಿಗೆ ನ್ಯೂಸ್ ಚೆನ್ನಾಗಿ ಓಡುತ್ತೆ, ಬೇರೆಯವ್ರಿಗಿಂತ ಜಾಸ್ತಿ ನ್ಯೂಸ್ ಓಡುತ್ತೆ, ಮಿಲಿಯನ್ಸ್ ಗಟ್ಟಲೆ ಓಡುತ್ತೆ, ಅವ್ರಿಗೆ ಅದರಿಂದ ಲಾಭ ಆಗುತ್ತೆ. ಆಮೇಲೆ ಅವ್ರಿಗೆ ಒಂದು ಒಳ್ಳೆ ನ್ಯೂಸ್ ಸಿಗುತ್ತೆ, ಅದರಿಂದ ಅವರು ಹುಡ್ಕೊಂಬರ್ತಾರೆ. ಆಮೇಲೆ ಫಾರಿನರ್ಸ್ಗೆ ಗೊತ್ತು ಇದು ರೇರೆಸ್ಟು, ಇದು ರಿಯಲ್ ಆಗಿ ಅಷ್ಟು ವರ್ತ್ ಬಾಳುತ್ತೆ ಅನ್ನೋದು ಅವ್ರಿಗೆ ಗೊತ್ತು, ಅದಕ್ಕೆ ಬರ್ತಾರೆ. ಇಲ್ಲಿರೋರು ಅದನ್ನ ಏನು ಮಾಡಿದ್ರು ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ, ಏನು ಹೇಳಿದ್ರು ನಂಬಲ್ಲ. ಏನು ಹೇಳಿದ್ರೆ ಸ್ಟ್ರೀಟ್ ಡಾಗೆ ಬರ್ತದೆ, ಇನ್ನೊಬ್ಬ ಯಾರೋ ವಿಡಿಯೋ ಹಾಕಿದ್ದಾನೆ, ಅವ್ರು 20 ಕೋಟಿ ನಾಯಿ ತಗೊಂಡ್ರು, ನಾನು 50 ಕೋಟಿ ಡಾಂಕಿ ತಗೊಂಡಿದ್ದೀನಿ ಅಂತ. ಅದಕ್ಕೆ ಅವ್ರು ಇನ್ನೂ ಡಾಂಕಿ ಮೇಯಿಸ್ಕೊಂಡೇ ಇದ್ದಾರೆ. ಅವ್ರು ಯಾಕೆ ಈಗ ನನ್ನ ಲೆವೆಲ್ಗೆ ವರ್ಲ್ಡ್ ಲೆವೆಲಲ್ಲಿ ಬಂದಿಲ್ಲ? ಅವ್ರದ್ದು ಬರೀ ಕತ್ತೆ ಹಿಡ್ಕೊಂಡು ಕತ್ತೆ ಫುಟ್ಪಾತಲ್ಲಿ ಯಾವ್ದೋ ಖಾಲಿ ಗ್ರೌಂಡಲ್ಲಿ ಕತ್ತೆ ಹಿಡ್ಕೊಂಡೇ ಇದ್ದಾರೆ. ಅವ್ರೀಗ ನಂತರ ಅವರು ರೇರೆಸ್ಟ್ ಬ್ರೀಡ್ ತಂದಿದ್ರೆ, ಇಲ್ಲ ಕತ್ತೆಲೇ ಅವರು ಫೇಮಸ್ ಆಗಂಗಿದ್ರೆ, ಕತ್ತೆನೇ ರೇರೆಸ್ಟ್ ಕತ್ತೆ ತಂದಿದ್ರೆ, ಅದರಲ್ಲೇ ಏನಾದ್ರು ಡಾಲ್ಮೇಷನ್ ಥರ ಸ್ಪಾಟ್ದು ಏನೋ ಕತ್ತೆ ತಂದ್ರೆ ಅವರು ವರ್ಲ್ಡ್ ಫೇಮಸ್ ಆಗ್ತಾ ಇದ್ರು. ಆ ತಲೆ ಅವ್ರಿಗಿರಲ್ಲ. ಅವ್ರು ಏನಂದ್ರೆ ತುಳಿಯೋದು ನೋಡ್ತಾರೆ. ಅಂದ್ರೆ ಅವ್ರು ತುಳಿಯೋರಿಂದನೇ ಇವತ್ತು ಬಿಗ್ ಬಾಸ್ ಅಲ್ಲಿ ಇದ್ದೀನಿ, ಅವರಿಂದನೇ ನಾನು ಇವತ್ತು ವರ್ಲ್ಡ್ ಫೇಮಸ್ಗೆ ಹೋಗ್ತಾ ಇರೋದು, ಅಂಥವ್ರಿಂದನೇ ನಾನು ಜನಕ್ಕೆ ಗೊತ್ತಾಗ್ತಾ ಇರೋದು. ಈ ಕರ್ನಾಟಕ ಜನಕ್ಕೆ ಮನೆ ಮನೆಯವ್ರಿಗೂ ನಾನು ಗೊತ್ತಾಗ್ತಾ ಇದ್ದೀನಿ ಅಂದ್ರೆ ಈ ತರ ಬ್ಯಾಡ್ ಕಮೆಂಟ್ಸ್ ಮಾಡೋದು, ಬ್ಯಾಡ್ ಆಗಿ ನನ್ನ ಇದು ಟ್ರೋಲ್ ಮಾಡೋದು, ಅವರಿಂದನೇ ಇವತ್ತು ನಾನು ಫೇಮಸ್ ಆಗಿರೋದು. ನಾನು ವರ್ಲ್ಡ್ ಲೆವೆಲಲ್ಲಿ ಫೇಮಸ್ ಇದ್ದೆ, ಕರ್ನಾಟಕದ ಲೆವೆಲಲ್ಲಿ ಫೇಮಸ್ ಮಾಡ್ತಾ ಇರೋದು ಬಿಗ್ ಬಾಸ್ಗಿಂತ ಜಾಸ್ತಿ ಟ್ರೋಲ್ಸು. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇನ್ನ ಕೆಟ್ಟ ಕೆಟ್ಟದಾಗ ಟ್ರೋಲ್ ಮಾಡಿ ಅವ್ರಿಗೆ ಇನ್ನ ದೊಡ್ಡ ಬಹುಮಾನನೂ ಇಟ್ಟಿದ್ದೀನಿ. ಯಾರು ಹೈಯೆಸ್ಟ್ ಟ್ರೋಲ್ ಮಾಡ್ತೀರಾ, ಹೈಯೆಸ್ಟ್ ವ್ಯೂಸ್ ಆಗುತ್ತೆ, ಅವ್ರಿಗೆ ನಾನು ಕಾಸ್ಟ್ಲಿ ನಾಯ್ದು ಒಂದು ಮರಿನೂ ಗಿಫ್ಟ್ ಆಗಿ ಕೊಡ್ತೀನಿ ಅಂತಲೂ ಇದರಿಂದ ಅನೌನ್ಸ್ ಮಾಡ್ತೀನಿ. ಧನ್ಯವಾದಗಳು.